ನಿಂಗೆ ನೀನೇ ಸಿಕ್ಕರೆ ಸ್ವಲ್ಪ ನಿಂತು ಮಾತಾಡ್ಸು, ಅನಿಸಿದ್ದೆಲ್ಲ ಫೇಸ್ಬುಕ್ ನಲ್ಲಿ ಹೇಳೋಕ್ ಹೋಗ್ಬೇಡ. ಆ ಅನ್ಸಿದ್ದೆಲ್ಲ ಫೇಸ್ಬುಕ್ ನಲ್ಲಿ ಹೇಳೋಕ್ ಹೋಗ್ಬೇಡ, ತೊಳಕೊಂಡಿದ್ದು ಇನ್ಸ್ಟಾದಲ್ಲಿ ಹಾಕಕ್ ಹೋಗ್ಬೇಡ. ಹೆಂಗ್ ಸರ್? ಅನ್ಸಿದ್ದೆಲ್ಲ ಫೇಸ್ಬುಕ್ ನಲ್ಲಿ ಹೇಳಕ್ ಹೋಗ್ಬೇಡ, ತೊಳಕೊಂಡಿದ್ದು ಇನ್ಸ್ಟಾದಲ್ಲಿ ಹಾಕಕ್ ಹೋಗ್ಬೇಡ. ನಿಂಗೆ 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 ನೀನೇ ಬೇರಾರಿಲ್ಲ, ನಿನ್ನ ಜೊತೆಗೆ ನೀನು ನೆಟ್ಟಿಗಿಲ್ದೆ ಇದ್ರೆ ಏನ್ ಯೂಸು? ವಾ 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 ವಾ. ಜೀವ್ ನಮ್ಮಕ್ಕಿ ಪುಸ್ತಕ ಕವರು ಪೇಜು ಕಣ್ಣಾಯ್ಸು ಕಣ್ಣಾಯ್ಸು ಕಣ್ಣಾಯ್ಸು. ನಿಂಗೆ ನೀನೆ ಸಿಕ್ಕರೆ ಸ್ವಲ್ಪ ನಿಂತು ಮಾತಾಡ್ಸು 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 ಮಾತಾಡ್ಸು. ಅನ್ಸಿದ್ದೆಲ್ಲ ಫೇಸ್ಬುಕ್ ನಲ್ಲಿ ಹೇಳಕ್ ಹೋಗ್ಬೇಡ, ತೊಳಕೊಂಡಿದ್ದು ಇನ್ಸ್ಟಾದಲ್ಲಿ ಹಾಕಕ್ ಹೋಗ್ಬೇಡ. ನಿಂಗೆ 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 ನೀನೇ ಬೇರಾರಿಲ್ಲ, ನಿನ್ನ ಜೊತೆಗೆ ನೀನು ನೆಟ್ಟಿಗಿಲ್ದೆ ಇದ್ರೆ ಏನ್ ಯೂಸು? ವಾ ವಾ.